ಮಾತನ್ನ ಹೇಳಿದ್ರು. ಏನು ಅಂತ ಹೇಳಿದ್ರೆ, ನಾವು ಇವತ್ತು ಈ ಗ್ಯಾರಂಟಿಗಳನ್ನ ಏನು ಸಿದ್ದರಾಮಯ್ಯರು ಇವತ್ತು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ, ಸೊ ಈ ಗ್ಯಾರಂಟಿಗಳನ್ನ ಕೊಟ್ರೆ ಆರ್ಥಿಕ ತಜ್ಞರು ಹೇಳಿದ್ರು, ಅದನ್ನು ಖಂಡಿತವಾಗಿಯೂ ನಮ್ಗೆ ಸರ್ಕಾರ ಆ, ಈ ಗ್ಯಾರಂಟಿಗಳನ್ನ ಕೊಟ್ರೆ ನಮ್ಗೆ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅನ್ನುವ ಮಾತನ್ನು ಕಡಾಖಂಡಿತವಾಗಿ ಆರ್ಥಿಕ ಆರ್ಥಿಕ ತಜ್ಞರು ಹೇಳಿದ್ರು. ಆದ್ರೆ ಇವರು ಆ ಏನು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದ ಆಸೆಗೋಸ್ಕರ ಆರ್ತಿ ಆರ್ಥಿಕ ತಜ್ಞರು ಕೊಟ್ಟಂತಹ ಸಲಹೆಯನ್ನು ಕೂಡ ಮೀರಿ ಇವತ್ತು ಗ್ಯಾರಂಟಿಗಳನ್ನ ಕೊಟ್ರು. ಈಗ ಗ್ಯಾರಂಟಿಗಳನ್ನ ಕೊಟ್ಟ ನಂತರ ಅದನ್ನು ಎಲ್ಲಿಂದಾದ್ರೂ ಒಂದು ಕಡೆಯಿಂದ ಭರಿಸಲೇಬೇಕಾಗ್ತದೆ. ಇದು ಎಲ್ಲಿಂದ ಅಂತ ಹೇಳಿದ್ರೆ, ಆ ಕೆಲವು ಒಂದು ಹತ್ತು ಪರ್ಸೆಂಟ್ ಜನರು ಬಸ್ಸಲ್ಲಿ ಓಡಾಡ್ಬೋದು ಅಥವಾ ಕೆಲವರಿಗೆ ಸಿಗ್ಬೋದು, ಬಿ ಪಿ ಎಲ್ ಕಾರ್ಡ್ ಅವರಿವರಿಗೆ ಮಾತ್ರ ಸಿಗುದು. ಆದ್ರೆ ಶೇಕಡ ನೂರು ಜನರಿಗೆ ಈ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯಲ್ಲಿ ಏನಿವತ್ತು ಮೂರು ರೂಪಾಯಿ ತೆರಿಗೆಯನ್ನ ಏರಿಸಿರೋದ್ರಿಂದ ಇದು ಎಲ್ಲರ ಮೇಲೂ ಕೂಡ ಪರಿಣಾಮವನ್ನು ಬೀರ್ತದೆ. ಯಾಕಂತ ಹೇಳಿದ್ರೆ ಕೇವಲ ಜನರು ಕೆಲವರು ಎನಿಸ್ಬೋದು, ಏನಾಯ್ತಪ್ಪ ಇದರಲ್ಲಿ ವೆಹಿಕಲ್ ಅಲ್ಲಿ ಹೋಗುವವರು, ಟೂ ವೀಲರ್ನವರು ಅಥವಾ ಫೋರ್ ವೀಲರ್ ಅಲ್ಲಿ ಯಾರು ವಾಹನದಲ್ಲಿ ಚಲಾಯಿಸ್ ಚಲಾ.